ಫಲಪುಷ್ಪ ಪ್ರದರ್ಶನ ಯಾವ ರೀತಿ ನಡೆಸ್ಕೊಟ್ರು ಚಿಕ್ಕಮಂಗ್ಳೂರಲ್ಲಿ, ಯಾವ ರೀತಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು ಅಂತ ನೀವಿಲ್ಲಿ ನೋಡ್ಬೋದು. Welcome back my YouTube channel. Day ಟೈಮಲ್ಲಿ ವಿವಿಧ ಶಾಲೆಯಿಂದ ಮಕ್ಕಳುಗಳು ಕೂಡ ಫ್ಲವರ್ ಶೋನ ನೋಡೋಕ್ಕೆ ಬಂದಿದ್ದರು. ಟೀಚರ್ಸ್ಗಳು ಕೂಡ ತುಂಬ ಸಪೋರ್ಟಿಗಾಗಿ ಎಲ್ಲ ರೀತಿಯ ಇನ್ಫಾರ್ಮೇಷನ್ನು ಕೂಡ ಸ್ಟೂಡೆಂಟ್ಸಿಗೆ ಕೊಡ್ತಾಯಿದ್ರು. ಸ್ಟೂಡೆಂಟ್ಸ್ಗಳು ನೋಟ್ ಮಾಡ್ಕೊಳ್ತಾ ಇದ್ದರು. ತುಂಬ ಖುಷಿಪಟ್ಟರು ಎಲ್ಲ ಶಾಲೆಯ ಮಕ್ಕಳು ಕೂಡ. ನಾನು ತ್ರೀ ಡೇಸು ನನ್ನ ಫ್ಲವರ್ಗಳನ್ನು ಕೂಡ ಸ್ಟಾಲಲ್ಲಿ ಇಟ್ಟಿದ್ದೆ. ತುಂಬ ಖುಷಿಯಾಯಿತು. ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸು ಎಲ್ಲ ರೀತಿಯ ಪ್ಲ್ಯಾಂಟ್ಸ್ಗಳನ್ನು ಕೂಡ ಬಳಸಿ ಇಲ್ಲಿ ಡೆಕೋರೇಟ್ ಮಾಡಲಾಗಿತ್ತು. ಹಾಗಾಗಿನೇ ನೆಟ್ಟನ್ನು ಬಳಸಿದ್ದಾರೆ. ಯಾಕೆ ಅಂದರೆ ಹೊರಗಡೆ ತುಂಬ ಬಿಸಿಲು ಜಾಸ್ತಿ ಇತ್ತು, ಮೇಂಟೆನೆನ್ಸ್ ಮಾಡೋಕ್ಕೆ ತ್ರೀ ಡೇಸು ತುಂಬ ಕಷ್ಟ ಆಗುತ್ತೆ ಅಂತ ನೆಟ್ ಕೆಳಗಡೆ ಎಲ್ಲ ರೀತಿಯ ಅರೇಂಜ್ಮೆಂಟನ್ನು ಕೂಡ ಮಾಡ್ಕೊಂಡಿದ್ರು. ತ್ರೀ ಡೇಸ್ವರೆಗೂ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತಲೇ ನೆಟ್ ಕೆಳಗಡೆ ಎಲ್ಲ ರೀತಿಯ ಅರೇಂಜ್ಮೆಂಟನ್ನು ಮಾಡ್ಕೊಂಡಿದ್ದಾರೆ. ತ್ರೀ ಡೇಸ್ವರೆಗೂ ಕೂಡ ಅವಕಾಶ ಇತ್ತು ಫ್ಲವರ್ ಶೋನ ನೋಡೋಕ್ಕೆ. ಅದ್ರ ಜೊತೆಗೆ ಕ್ರೌಡ್ ತುಂಬ ಜಾಸ್ತಿ ಆದ್ರೂ ಕೂಡ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಬಾರ್ದು ಅಂತ ಒಂದು ಕಡೆ ಒಳಗಡೆ ಬರೋಕ್ಕೆ ದಾರಿ ಮಾಡಿಕೊಟ್ಟಿದ್ರು, ಇನ್ನೊಂದು ಕಡೆ ಹೊರಗಡೆ ಹೋಗೋಕ್ಕೋಸ್ಕರನೇ ಅರೇಂಜ್ಮೆಂಟ್ನ ಮಾಡಿದರು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಕುಡಿಯೋಕ್ಕೆ ನೀರಾಗಿರ್ಬೋದು, ತುಂಬ ಸ್ಟಾಲ್ಗಳನ್ನು ಕೂಡ ಕೊಟ್ಟಿದ್ದರು. ಸ್ನ್ಯಾಕ್ಸ್ ಆಗಿರ್ಬೋದು, ರೆಸ್ಟ್ ರೂಮ್ ಆಗಿರ್ಬೋದು, ಎಲ್ಲದನ್ನು ಕೂಡ ತುಂಬ ನೀಟಾಗಿ ಅರೇಂಜ್ಮೆಂಟ್ ಮಾಡಿದರು. ಫ್ಲವರ್ ಶೋನ ಅಟೆಂಡ್ ಮಾಡಬೇಕು. ಯಾಕೆ ಅಂದರೆ ಅದರಲ್ಲೂ ಪೇರೆಂಟ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಫ್ಲವರ್ ಶೋಗಳನ್ನು ಆದಷ್ಟು ವಿಸಿಟ್ ಮಾಡಿ, ಆದಷ್ಟು ಯಾವ ಯಾವ ರೀತಿಯ ಟ್ಯಾಲೆಂಟನ್ನು ಯೂಸ್ ಮಾಡಿ ಯಾವ ಯಾವ ರೀತಿಯ ಡೆಕೋರೇಟ್ ಮಾಡಿರ್ತಾರೆ ಅಂತಲೂ ಕೂಡ ನೋಡ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಫ್ಯೂಚರಲ್ಲಿ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿಯ ಆ್ಯಕ್ಟಿವಿಟೀಸ್ನ ಸ್ಕೂಲಲ್ಲಿ ಕೊಡ್ಬೋದ್ರ ಜೊತೆಗೆ ಪ್ರಾಜೆಕ್ಟ್ ವರ್ಕ್ಗಳು ಕೊಡ್ಬೋದು. ಆವಾಗ ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಫ್ಲವರ್ ಶೋನ ಅಟೆಂಡ್ ಮಾಡಿದ್ದು ಪರ್ಸ್ನಲಿ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ನಾನು ಕೂಡ ನೇಚರ್ನ ತುಂಬ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಪ್ಲ್ಯಾಂಟ್ಗಳನ್ನು ಬೆಳೆಸಬೇಕು, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ನ ಮಾಡ್ಕೊಬೇಕು, ಒಳ್ಳೆಯ ಗಾರ್ಡನ್ನ ಮಾಡಬೇಕು ಅನ್ನೋದು ನನ್ನ ಕನಸಾಗಿದೆ. ಹಾಗಾಗಿನೇ ನಾನು ಫ್ಲವರ್ ಶೋನ ಅಟೆಂಡ್ ಮಾಡಿದಾಗ ತುಂಬ ಖುಷಿ ಆಯಿತು. ಒಂದು ಗಾರ್ಡನ್ನಲ್ಲಿ ಇಂಡೋರ್ ಪ್ಲ್ಯಾಂಟ್ಗಳ ಕಲೆಕ್ಷನ್ ಎಷ್ಟು ಚೆನ್ನಾಗಿರುತ್ತೆ, ಅದೇ ರೀತಿ ಔಟ್ಡೋರ್ ಪ್ಲ್ಯಾಂಟ್ಗಳ ಕಲೆಕ್ಷನ್ನು ಕೂಡ ಬೇಕು ಅಂತ ನಾನಿಲ್ಲಿ ತಿಳ್ಕೊಂಡೆ. ನನ್ನ ಹತ್ರ ಆದಷ್ಟು ಇಂಡೋರ್ ಪ್ಲ್ಯಾಂಟ್ಗಳ ಕಲೆಕ್ಷನ್ನೇ ಹೆಚ್ಚಾಗಿ ಇರುತ್ತೆ. ಔಟ್ಡೋರ್ ಪ್ಲ್ಯಾಂಟ್ಗಳ ಕಲೆಕ್ಷನ್ಗೆ ನಾನು ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿರಲಿಲ್ಲ. ನಾನು ಫ್ಲವರ್ ಶೋನ ಅಟೆಂಡ್ ಮಾಡಿದ ಮೇಲೆ ನನ್ನ ಮನಸ್ಸಿಗೆ ಅನಿಸಿದ್ದಂದರೆ, ಗಾರ್ಡನ್ ಅಂದರೆ ಇಂಡೋರ್ ಪ್ಲ್ಯಾಂಟ್ಗಳೆಲ್ಲ ಔಟ್ಡೋರ್ ಪ್ಲ್ಯಾಂಟ್ಗಳೇ ಅಲ್ಲ, ಎಲ್ಲ ರೀತಿಯ ಪ್ಲ್ಯಾಂಟ್ಗಳ ಕಲೆಕ್ಷನ್ ಇದ್ದರೆ ಒಂದು ಗಾರ್ಡನ್ ಆಗುತ್ತೆ ಅಂತ ತಿಳ್ಕೊ.
ತುಂಬ ಇನ್ಫಾರ್ಮೇಷನ್ನ ನಾನು ತಿಳ್ಕೊಂಡೆ. ಗಾರ್ಡನ್ ಮಾಡಬೇಕು ಅನ್ನೋದು ನಂದು ತುಂಬ ದೊಡ್ಡ ಕನಸು ಅಂತಲೇ ಹೇಳ್ಬೋದು. ಹಾಗಾಗಿನೇ ಯಾವ ರೀತಿ ಅರೇಂಜ್ಮೆಂಟ್ ಮಾಡಿಕೊಡ್ಬೇಕು, ಗಾರ್ಡನ್ ಅಂದರೆ ಯಾವ ರೀತಿ ಇರಬೇಕು, ಗಾರ್ಡನ್ನಲ್ಲಿ ಯಾವ ಯಾವ ರೀತಿಯ ಪ್ಲ್ಯಾಂಟ್ಗಳನ್ನು ಇಡಬೇಕು ಅಂತಲೂ ನನಗೆ ಒಂದು ಐಡಿಯಾ ಬರ್ತಾ ಹೋಯಿತು. ಒಂದೊಂದು ಕಡೆ ಹೋಗಿ ನೋಡಬೇಕಾದ್ರೆ ತುಂಬ ಪೇಷನ್ಸಿಂದ ಅವರು ಅವರ ಕಲೆನ ಅಲ್ಲಿ ಪ್ರದರ್ಶನ ಮಾಡಿದರು. ಜೊತೆಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಅದ್ರ ಬಗ್ಗೆನೂ ಕೂಡ ಬರೆದುಬಿಟ್ಟು ಸ್ಲಿಪ್ಗಳನ್ನು ಅಲ್ಲಿಟ್ಟಿದ್ರು. ನೋಡ್ಬೋದು ವಿಡಿಯೋದಲ್ಲಿ ನೀವು, ಎಲ್ಲ ರೀತಿಯ ಇನ್ಫಾರ್ಮೇಷನು ಕೂಡ ಒಂದೇ ಕಡೆ ಸಿಗ್ತಾ ಹೋಯಿತು ನಮಗೆ. ಅದರಲ್ಲೂ ಬಿದಿರನ್ನು ಬಳಸಿ ಬೋಟನ್ನು ಮಾಡಿದರು, ತುಂಬ ಯೂನಿಕ್ಕಾಗಿ ಮಾಡಿದರು. ಫಲಪುಷ್ಪ ಪ್ರದರ್ಶನದಲ್ಲಿ ಇದೇ ಮೊದಲು ನಾನಿಲ್ಲಿ ನೋಡ್ತಾ ಇರೋದು, ಬಿದಿರನ್ನು ಬಳಸಿ ಶಿಪ್ಪನ್ನು ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದರು. ಫ್ಲವರ್ ಶೋನ ಹೋಗಬೇಕಾದ್ರೆ ಟೈಮಿಂಗ್ಸು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಟೈಮು ಇಟ್ಕೊಂಡೇ ಫ್ಲವರ್ ಶೋಗೆ ಹೋಗೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ನನ್ನ ಅನುಭವನೂ ಕೂಡ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನೋಡ್ತಾ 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 ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಯಾವ ಕಡೆ ತಿರುಗಿದ್ರೂ ಕೂಡ ಹಸಿರಾಗಿರುವಂಥ ನೇಚರ್ನ ನೋಡ್ತಾ ಇರ್ತೀವಿ. ಎಷ್ಟು ನೋಡಿದ್ರೂ ಸಾಲ್ತಾ ಇರಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ಮೂರು ದಿನವೂ ಕೂಡ ನಾನು ಫ್ಲವರ್ ಶೋನ ಒಳಗಡೆ ಹೋಗಿ ನೋಡಿ ಬಂದಿದ್ದೀನಿ. ಆದ್ರೂ ಕೂಡ ಎಷ್ಟೋ ಡೆಕೋರೇಟ್ ಮಾಡಿರುವಂತಹ ಫ್ಲವರ್ಗಳಾಗಿರ್ಬೋದು, ಫ್ರೂಟ್ಸ್ಗಳಿಂದ ಮಾಡಿರುವಂತಹ ಯಾವುದೇ ಒಂದು ಮೂರ್ತಿ ಆಗಿರ್ಬೋದು, ಯಾವುದಾದ್ರೂ ಒಂದನ್ನು ಮಿಸ್ ಮಾಡಿರ್ತೀನಿ, ನೋಡಿರೋದಿಲ್ಲ. ತ್ರೀ ಡೇಸ್ ಹೋದ್ರೂ ಕೂಡ ನನಗೆ ಅಷ್ಟು ಮನಸ್ಸಿಗೆ ಸಮಾಧಾನನೇ ಆಗ್ತಾಯಿರಲಿಲ್ಲ. ನೋಡ್ತಾ ಇದ್ದರೆ ಅಲ್ಲೇ ಮಿನಿಮಮ್ ಅರ್ಧ ಗಂಟೆ ಒಂದು ಗಂಟೆ ಆಗೇ ಹೋಗಿರೋದು. ವೆಜಿಟೇಬಲ್ಸ್ನ ಬಳಸಿ ಯಾವ ರೀತಿ ಮಾಡಿದ್ದಾರೆ ನೋಡ್ಬೋದು. ಅದೆಷ್ಟು ಫಿನಿಶಿಂಗ್ ಇತ್ತು ಅಂದರೆ ಫ್ಲವರಲ್ಲಿ ಮಾಡೋದು ನನಗೆ ವೆಜಿಟೇಬಲ್ಸಲ್ಲಿ ಮಾಡೋದ್ರಲ್ಲಿ ಎರಡರಲ್ಲಿ ಏನು ವ್ಯತ್ಯಾಸ ಅಂದರೆ ಫ್ಲವರಲ್ಲಿ ಯಾವುದೋ ಒಂದು ರೀತಿಲಿ ಮ್ಯಾನೇಜ್ ಮಾಡ್ಬೋದು, ಆದರೆ ವೆಜಿಟೇಬಲ್ಸಲ್ಲಿ ಮಾಡಬೇಕಾದ್ರೆ ತುಂಬ ಕಷ್ಟ ಇದೆ ಅಂತ ಅವ್ರು ಮಾಡಿರುವಂತಹ ಮೂರ್ತಿಗಳನ್ನು ನೋಡ್ಬೇಕಾದ್ರೆ ಅನಿಸೋದು. ಒಂದು ಚೂರು ಅದರ ಮುಖದ ಶೇಪು ಒಂದು ಸ್ವಲ್ಪ ಚೇಂಜ್ ಆದ್ರೂ ಕೂಡ ಬೇಗ ಗೊತ್ತಾಗ್ತಾ ಇರುತ್ತೆ. ಆದರೆ ಫ್ಲವರಲ್ಲಿ ಮಾಡುವಂಥದ್ದು ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಅದರಲ್ಲೂ ಕೂಡ ಮೂರ್ತಿಗಳನ್ನು ಮಾಡಿರೋದಿಲ್ಲ, ಆದಷ್ಟು ಆದಷ್ಟು ಫ್ರೂಟ್ಸ್ಗಳಿಂದನೇ ಮೂರ್ತಿಗಳನ್ನು ಮಾಡಿರ್ತಾರೆ. ಜೊತೆಗೆ ರೇಷ್ಮೆ ಹುಳುಗಳನ್ನು ಕೂಡ ಇಲ್ಲಿ ಇಟ್ಟಿದ್ರು. ನ್ಯಾಚುರಲ್ಲಾಗಿತ್ತು, ನನಗೇನೆ ಶಾಕ್ ಆಯಿತು, ಒಂಥರ ಭಯನೂ ಕೂಡ ಆಯಿತು. ಹುಳನೂ ಕೂಡ ತೊಗೊಂಬಂದು ಇಟ್ಟಿದ್ರು. ಅದರಲ್ಲಿ ಮಾಡಿರುವಂತಹ ಗಣಪತಿನೂ ಕೂಡ ನೀವು ನೋಡ್ಬೋದು. ನಿಜವಾಗ್ಲೂ ಚಿಕ್ಕಮಂಗ್ಳೂರಲ್ಲಿ ಮಾಡಿರುವಂಥ ಫ್ಲವರ್ ಶೋಗಳಲ್ಲಿ ನನಗೆ one of the best flower show ಅಂತಲೇ ಹೇಳ್ಬೋದು. ಎಲ್ಲ ರೀತಿಯ ಇನ್ಫಾರ್ಮೇಷನ್ನು ಕೂಡ ಒಂದೇ ಕಡೆ ನಮಗೆ ಸಿಗ್ತಾ ಹೋಯಿತು. ಟೈಮು ಕೂಡ ಅದೇ ರೀತಿ ಒಂದು ದಿನ ಬೇಕಾಗುತ್ತೆ ನೀಟಾಗಿ ನಾನು ಒಂದು ಕಡೆಯಿಂದ ನೋಡ್ತಾ ಹೋಗ್ತೀನಿ ಅಂತ. ಅಪರೂಪದ ಕೀಟಾಣು ಸಂಗ್ರಹನೂ ಕೂಡ ಮಾಡಿದರು. Welcome ನೋಡ್ಬೋದು ನೀವು, ಕೀಟಾಣುನ ಬಳಸಿನೇ ವೆಲ್ಕಮ್ನ ಮಾಡಿದ್ದಾರೆ. ಅಲ್ಲಿ ಅಪರೂಪದ ಕೀಟಾಣು ಸಂಗ್ರಹನ ಅಲ್ಲಿ ಮಾಡಿಟ್ಟಿದ್ರು. ಅದರಲ್ಲೂ ಅವರು ಹೇಳ್ತಾ ಇದ್ರು, ತೇಜಸ್ವಿ ಅವರ ಆಸಕ್ತಿ ಉಳ್ಳ ಕೀಟಾಣುಗಳನ್ನು ಇಲ್ಲಿ ಇಟ್ಟಿದ್ದೀವಿ ಅಂತ ನಮಗೆ ತಿಳಿಸಿದ್ರು. ತುಂಬ ವೆರೈಟಿ ಆಫ್ ಕೀಟಾಣುಗಳನ್ನು ನೋಡಿದ್ವಿ. ಜೊತೆಗೆ ಅರೇಂಜ್ಮೆಂಟ್ ಅದರೊಳಗಡೆ ಬಾಕ್ಸ್ ಒಳಗಡೆ ಎಷ್ಟು ನೀಟಾಗಿ ಮಾಡಿದ್ರು ಅಂದರೆ, ಅವರು ಹೇಳ್ತಾ ಇದ್ರು ತರಬೇಕಾದ್ರೆ ಸ್ವಲ್ಪ ಡ್ಯಾಮೇಜ್ ಆದ್ರೂ ಕೂಡ ಒಂದು ಕೀಟದ ರೆಕ್ಕೆ ಆಗಿರ್ಬೋದು, ಕಾಲಾಗಿರ್ಬೋದು, ಒಂದು ಚೂರು ಕಟ್ಟಾದ್ರೂ ಕೂಡ ಅದು ಫಿನಿಶಿಂಗ್ ಕಾಣೋದಿಲ್ಲ. ಅದು ಎಷ್ಟು ಕೇರ್ಫುಲ್ಲಾಗಿ ತರಬೇಕು, ಎಷ್ಟು ರಿಸ್ಕ್ ಇದೆ ಅಂತಲೂ ಕೂಡ ಅವರು ತಿಳಿಸ್ತಾ ಇದ್ದರು. ತುಂಬ ಖುಷಿಪಟ್ಟು ಎಲ್ಲ ರೀತಿಯ ಅರೇಂಜ್ಮೆಂಟನ್ನು ಕೂಡ ಫ್ಲವರ್ ಶೋಲಿ ಮಾಡಿದರು. ತ್ರೀ ಡೇಸು ಫಲಪುಷ್ಪ ಪ್ರದರ್ಶನ ನೋಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಅದರಲ್ಲೂ ಮೂರು ದಿನವೂ ಕೂಡ ಕ್ರೌಡು ತುಂಬ ಚೆನ್ನಾಗಿತ್ತು. ಈವ್ನಿಂಗ್ ಮಾತ್ರ ತುಂಬ ಜನ ಸೇರ್ತಾಯಿದ್ರು. ಡೇ ಟೈಮಲ್ಲಿ ಸ್ಟೂಡೆಂಟ್ಸಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಸಂಜೆ ಮಾತ್ರ ಹೊರಗಡೆ ಇರುವಂತಹ ಎಲ್ಲರಿಗೂ ಕೂಡ, ಸ್ಟೂಡೆಂಟ್ಸ್ ಅಂತ ಇಲ್ಲ, ಪೇರೆಂಟ್ಸ್ ಅಂತ ಇಲ್ಲ, ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ರು. ಅದ್ರ ಜೊತೆಗೆ ಕ್ರೌಡು ಕೂಡ ತುಂಬ ಜಾಸ್ತಿ ಬಂದಿರೋದ್ರಿಂದ ಕಲೆಗೆ ಬೆಲೆ ಕೊಟ್ಟಂಗೆ ಆಯಿತು. ಎಲ್ಲರಿಗೂ ಕೂಡ ಅಲ್ಲಿ ಮಾಡಿರುವಂತಹ ಕಲೆಗಳನ್ನು ಯಾರ್ಯಾರು ಮಾಡಿರ್ತಾರೆ ಅವರಿಗೆ ನಾವೊಂದು ಬೆಲೆ ಕೊಡಬೇಕು, ಒಂದು ಗೌರವ ಕೊಡಬೇಕು, ಒಂದು ಅವರಿಗೆ ಪ್ರಶಂಸೆನ ಕೊಡಬೇಕು ಅಂದರೆ ಅದನ್ನು ನೋಡಬೇಕು, ಅದನ್ನು ಎಂಜಾಯ್ ಮಾಡಬೇಕು. ಅದರಿಂದ ಆದಂಥ ಖುಷಿನ ನಾವು ವ್ಯಕ್ತಪಡಿಸಿದಾಗ ಅವ್ರು ಅಷ್ಟು ಶ್ರಮ ಪಟ್ಟಿದ್ದು ಕೂಡ ಒಂದು ಸಾರ್ಥಕತೆ ಸಿಗ್ತಾ ಹೋಗುತ್ತೆ. ಇದು ಫಸ್ಟ್ ಡೇ ಅರೇಂಜ್ಮೆಂಟ್ನ ಮಾಡಿರುವಂತಹದ್ದು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ನ ಮಾಡಿಸಿದ್ರು ಡಿ ಸಿ ಅವರು. ತುಂಬ ಖುಷಿ ಆಗೋದು. ಒಂದು ಡೇ ಒಂದು ಥರ ಇರೋದು ಫ್ರಂಟ್ ಅರೇಂಜ್ಮೆಂಟು, ಇನ್ನೊಂದು ದಿನ ಇನ್ನೊಂದು ರೀತಿ. ಫಸ್ಟ್ ಡೇ ಅವರು ಹಸುಗಳನ್ನು ಕರ್ಕೊಂಬಂದಿದ್ದು. ತುಂಬ ಸಣ್ಣ ಜಾತಿಯ ಹಸುಗಳನ್ನು ಅಲ್ಲಿ ಇರಿಸಿದ್ರು. ತುಂಬ ಚೆನ್ನಾಗಿ ಅದಕ್ಕೆ ಏನೇನು ಬೇಕು ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟು ವೆಲ್ಕಮ್ನ ಮಾಡೋ ರೀತಿ ತುಂಬ ಚೆನ್ನಾಗಿತ್ತು. ಅದನ್ನು ಫೋಟೋ ತೊಗೊಳಕ್ಕೆ ನನಗೆ ಸಾಧ್ಯ ಆಗಿಲ್ಲ. ಎರಡನೇ ದಿನ ಅದನ್ನು ಎತ್ತಿನ ಬಂಡಿನ ಇಟ್ಟಿರೋ ಅಂತಹದ್ದು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಜೊತೆಗೆ ನೀರನ್ನು ಹಾಕ್ತಾನೇ ಇರಬೇಕಾಗಿತ್ತು. ಯಾಕೆ ಅಂದರೆ ತುಂಬ ಬಿಸಿಲು ಮೂರು ದಿನವೂ ಕೂಡ ತುಂಬ ಜಾಸ್ತಿ ಇದ್ದಿದ್ದರಿಂದ ಒಂದು ಮಿನಿಮಮ್ ಒಂದು ತ್ರೀ ಅವರ್ಸು ಫೋರ್ ಅವರ್ಸಿಗೆ ಆಲ್ರೆಡಿ ನೀರನ್ನು ಹಾಕಬೇಕಿತ್ತು. ಇಂಡೋರಲ್ಲಿ ಅಷ್ಟು ನೀರನ್ನು ಹಾಕುವಂಥ ಅವಶ್ಯಕತೆ ಇರ್ತಿರ್ಲಿಲ್ಲ. ಯಾಕೆಂದರೆ ನೆಟ್ ಕೆಳಗಡೆ ಎಲ್ಲ ಪ್ಲ್ಯಾಂಟ್ಸ್ಗಳನ್ನ ಅರೇಂಜ್ ಮಾಡಿದರು. ಔಟ್ಸೈಡ್ ಏನಾಗೋದು ಅಂದರೆ ತುಂಬ ಬಿಸಿಲು ಡೈರೆಕ್ಟಾಗಿ ಬೀಳ್ತಿರೋದ್ರಿಂದ ಔಟ್ಸೈಡು ಬೇಕಾಗಿತ್ತು ನೀರಿನ ವ್ಯವಸ್ಥೆ. ತುಂಬ ಚೆನ್ನಾಗಿಯೇ ಅರೇಂಜ್ಮೆಂಟ್ ಮಾಡಿದರು. ಒಂದು ಸಲ ಫ್ಲವರ್ ಶೋನ ನೋಡೋಕ್ಕೆ ಬಂದಾಗ ಯಾವ್ಯಾವ ರೀತಿಯ ಅಗತ್ಯ ಇರುವಂತಹ ವ್ಯವಸ್ಥೆಗಳನ್ನು ತುಂಬ ಚೆನ್ನಾಗಿ ಅವ್ರು ತಿಳ್ಕೊಂಡು ಅದನ್ನು ಅಲ್ಲಿ ಪೂರೈಸಿದರು ಅಂತಲೇ ಹೇಳ್ಬೋದು. ವಿವಿಧ ಜಾತಿಯ ತರಕಾರಿನೂ ಕೂಡ ಇಟ್ಟಿದ್ದರು. ನನಗೆ ಅದು ಹೆಸ್ರೂ ಕೂಡ ಇಲ್ಲಿ ನೋಡ್ಬೋದು, ತಾಳೆ ಅಂತ ಇದ್ದು. ನಾನು ಇದೇ ಫಸ್ಟ್ ನೋಡ್ತಿರೋದು. ಇದು ಎಲ್ಲಿಂದ ಕಟ್ ಮಾಡಿ ತಂದರು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಆ ರೀತಿ ಇತ್ತು, ಒಂಥರ ಪ್ರಾಣಿ ನೋಡ್ದಂಗೆ ಅನ್ನಿಸ್ತಾ ಇತ್ತು. ಅಡಿಕೆ ಆಗಿರ್ಬೋದು. ಇದೇನಾದರೆ ಕೃಷಿ ಇಲಾಖೆಯಿಂದ ಇದನ್ನು ಅರೇಂಜ್ಮೆಂಟ್ನ ಮಾಡಿರ್ತಾರೆ. ಹಾಗಾಗಿನೇ ಕೃಷಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ರೀತಿಯ ಧಾನ್ಯ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಎಲ್ಲದನ್ನು ಕೂಡ ಅರೇಂಜ್ಮೆಂಟ್ನ ಮಾಡಿದರು. ತುಂಬ ಹೊರ್ಗಡೆಯಿಂದನೇ ಆದಷ್ಟು ತಂದಿದ್ದರು. ಒಂದೊಂದು ಕಡೆ ಅಲ್ಲಿ ಅದ್ರ ಮೇಲೆ ಹಾಕಿದ್ರು ಇನ್ಫಾರ್ಮೇಷನ್ನು. ನಮಗೆ ಇದು ಯಾವ ತರಕಾರಿ ಅಂತ ಗೊತ್ತಿಲ್ಲ ಅಂದರೆ ಅದ್ರ ಮೇಲೆ ಇನ್ಫಾರ್ಮೇಷನ್ನ ಬರೆದು ಅದ್ರ ಕೆಳಗಡೆನೇ ಯಾವ ಊರಿಂದ ತಂದಿರೋದು, ಯಾವ ಊರಲ್ಲಿ ಇದನ್ನು ಬೆಳೀತಾರೆ, ಯಾವ್ಯಾವ ಸೈಡು ಒಂದೊಂದು ಸೈಡು ಒಂದೊಂದು ಥರ ತರಕಾರಿಗಳನ್ನ ಬೆಳೀತಾರೆ, ಒಂದೊಂದು ಬೆಳೆ ಒಂದೊಂದು ಕಡೆ ಫೇಮಸ್ ಇರುತ್ತೆ. ಹಾಗಾಗಿನೇ ಅಲ್ಲಿಂದನೇ ತರಿಸಿದ್ರು. ಎಲ್ಲ ರೀತಿಯ ಫ್ರೂಟ್ಸ್ಗಳು, ವೆಜಿಟೇಬಲ್ಸ್ಗಳನ್ನು ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ನ ಮಾಡಿದರು. ಒಂದು ಕಡೆ ಫ್ಲವರ್ ಶೋಗೆ ಎಂಟ್ರಿ ಆದಮೇಲೆ ಒಂದು ವೆರೈಟಿದು ಫುಲ್ ಒಂದು ಕಡೆನೇ ನೋಡೋಗ್ಬೋದಿತ್ತು, ಫುಲ್ ಮಿಕ್ಸ್ ಮ್ಯಾಚ್ ಆಗಿ ಮಾಡಿರಲಿಲ್ಲ. ಸಪ್ರೇಟ್ ಸಪ್ರೇಟಾಗಿ ತುಂಬ ಚೆನ್ನಾಗಿಯೇ ಅರೇಂಜ್ಮೆಂಟ್ನ ಮಾಡಿದರು. ತುಂಬ ಖುಷಿ ಆಗುತ್ತೆ. ಫ್ಲವರ್ ಶೋನ ಆದಷ್ಟು ಅಟೆಂಡ್ ಮಾಡಿ, ಮಕ್ಕಳಿಗೂ ಕೂಡ ಫ್ಲವರ್ ಶೋಗೆ ಕರ್ಕೊಂಡೋಗಿ ಇನ್ಫಾರ್ಮೇಷನ್ನ ತಿಳಿಸಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ರಿಕ್ವೆಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಯಾವ ಟೈಮಲ್ಲಿ ಈ ಥರ ಫ್ಲವರ್ ಶೋಗಳು ನಡೆಯುತ್ತೆ ಅನ್ನೋದಾದರೆ, ಜಾನ್ವರಿ ಮಂತಲ್ಲಿ ಆದಷ್ಟು ಫ್ಲವರ್ ಶೋನ ಕೃಷಿ ಇಲಾಖೆ ಕಡೆಯಿಂದ ಅರೇಂಜ್ಮೆಂಟ್ನ ಮಾಡಿರ್ತಾರೆ. ಅದರಲ್ಲೂ ಗಣರಾಜ್ಯೋತ್ಸವ ಇಪ್ಪತ್ತಾರನೇ ತಾರೀಕು ಜಾನ್ವರಿ ಆಗುತ್ತೆ ಅಲ್ವಾ, ಆ ಟೈಮಲ್ಲಿ ಏನು ಮಾಡ್ತಾರೆ, ಗಣರಾಜ್ಯೋತ್ಸವ ಆಗೋಕ್ಕಿಂತ ಮೊದಲು ಫ್ಲವರ್ ಶೋನ ಮಾಡ್ತಾರೆ, ಇಲ್ಲ ಅಂದರೆ ಗಣರಾಜ್ಯೋತ್ಸವ ಆದಮೇಲೂ ಕೂಡ ಫ್ಲವರ್ ಶೋನ ಮಾಡ್ತಾರೆ. ಜಾನ್ವರಿ ಮಂತ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕೂಡ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಫ್ಲವರ್ ಶೋನ ಅರೇಂಜ್ ಮಾಡಿರ್ತಾರೆ. ಆದಷ್ಟು ಟೈಮ್ನ ಫ್ರೀ ಮಾಡಿ ಮಕ್ಕಳ ಜೊತೆಗೆ ಹೋಗಿ ಫ್ಲವರ್ ಶೋನ ನೋಡಿ, ಅದ್ರ ಜೊತೆಗೆ ಎಲ್ಲ ರೀತಿಯ ಇನ್ಫಾರ್ಮೇಷನ್ನು ಕೂಡ ಮಕ್ಕಳಿಗೆ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಗಣರಾಜ್ಯೋತ್ಸವದ ಪ್ರಯುಕ್ತ ಯಾವ ರೀತಿ ಕೃಷಿ ಇಲಾಖೆ ಕಡೆಯಿಂದ ಫ್ಲವರ್ ಶೋನ ಅರೇಂಜ್ ಮಾಡಿದ್ದು, ಅದರಲ್ಲೂ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಯಾವ ರೀತಿ ಫ್ಲವರ್ ಶೋನ ಚಿಕ್ಕಮಂಗ್ಳೂರಲ್ಲಿ ನಡೆಸ್ಕೊಟ್ರು ಮೂರು ದಿನಗಳ ಕಾಲ ಅಂತ ಸಂಪೂರ್ಣವಾದ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.